ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ಕೃತಿಕಾ. ಮೊದಲಿಗೆ ಮುಖ್ಯಾಂಶಗಳು. ಪಂಜಾಬ್ನಲ್ಲಿ ಅಕ್ಕಿ ಖರೀದಿ ಸಂಕಷ್ಟದ ಆತಂಕ, ಹೈಬ್ರಿಡ್ ಅಕ್ಕಿ ಮಿಲ್ಲಿಂಗ್ಗೆ ಮಿಲ್ ಮಾಲೀಕರ ನಿರಾಕರಣೆ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ವಿಮಾ ಪಾವತಿ, ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ. ಕಲಬುರಗಿಯಲ್ಲಿ ಗೊಬ್ಬರದ ಹೆಸರಿನಲ್ಲಿ ರೈತರಿಗೆ ಮಣ್ಣು ಮಿಶ್ರಿತ ಗೊಬ್ಬರ ಮಾರಾಟ. ಉತ್ತರ ಭಾರತದ ಬಳಿಕ ದಕ್ಷಿಣ ಭಾರತದ ಹತ್ತಿ ಬೆಳೆಗೆ ಸಂಕಷ್ಟ, ಆತಂಕದಲ್ಲಿ ರೈತರು. ಮುಕ್ತ ವ್ಯಾಪಾರದ ಲಾಭ ಪಡೆದುಕೊಂಡು ರಫ್ತನ್ನು ಹೆಚ್ಚಿಸಲು ಕರೆ ಕೊಟ್ಟ ಕೇಂದ್ರ ವಾಣಿಜ್ಯ ಸಚಿವರು. ಚೀನಾದ ಸೋಯಾಬೀನ್ ಎಣ್ಣೆಯ ಆಮದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ ಭಾರತ. ಇದೀಗ ವಾರ್ತೆಗಳ ವಿವರ. ಪಂಜಾಬ್ನಲ್ಲಿ ಅಕ್ಕಿ ಖರೀದಿ ಸಂಕಷ್ಟದ ಆತಂಕ, ಹೈಬ್ರಿಡ್ ಅಕ್ಕಿ ಮಿಲ್ಲಿಂಗ್ಗೆ ಮಿಲ್ ಮಾಲೀಕರ ನಿರಾಕರಣೆ. ಪಂಜಾಬ್ ರಾಜ್ಯದಲ್ಲಿ ಖರೀದಿ ಹಂಗಾಮಿಗಿಂತ ಮುಂಚೆಯೇ ಅಕ್ಕಿ ಸಂಗ್ರಹಣೆ ಮತ್ತು ಮಿಲ್ಲಿಂಗ್ಗೆ ಸಂಬಂಧಿಸಿದಂತೆ ಸಂಕಷ್ಟ ಎದುರಾಗುವ ಲಕ್ಷಣಗಳು ಗೋಚರಿಸುತ್ತಿವೆ. ಈ ಬಾರಿ ಮೂವತ್ತೆರಡು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಅಕ್ಕಿ ಬೆಳೆ ಬೆಳೆದಿದ್ದು, ಇದು ಇತಿಹಾಸದಲ್ಲೇ ಗರಿಷ್ಠವೆಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಆದರೆ ಇದೀಗ ಅಕ್ಕಿ ಮಿಲ್ ಮಾಲೀಕರು ಹೈಬ್ರಿಡ್ ತಳಿಯ ಅಕ್ಕಿಯನ್ನು ಮಿಲ್ಲಿಂಗ್ ಮಾಡಲು ನಿರಾಕರಿಸಿರುವುದರಿಂದ ಪರಿಸ್ಥಿತಿ ಗಂಭೀರವಾಗಿದೆ. ಆಹಾರ ನಿಗಮದ ಗೋದಾಮುಗಳಲ್ಲಿ ಈಗಾಗಲೇ ನೂರ ನಲವತ್ತಾರು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಹಾಗೂ ಎಪ್ಪತ್ತೇಳು ಪಾಯಿಂಟ್ ಎಂಟು ಆರು ಲಕ್ಷ ಮೆಟ್ರಿಕ್ ಟನ್ ಗೋಧಿ ಸಂಗ್ರಹವಾಗಿದ್ದು, ಇದು ಗೋದಾಮುಗಳ ಒಟ್ಟು ಸಾಮರ್ಥ್ಯವಾದ ನೂರ ಎಂಬತ್ತು ಲಕ್ಷ ಮೆಟ್ರಿಕ್ ಟನ್ ಹತ್ತಿರ ತಲುಪಿದೆ. ಆದರೆ ಮುಂದಿನ ವಾರಗಳಲ್ಲಿ ಹೆಚ್ಚುವರಿ ನೂರ ತೊಂಬತ್ತು ಲಕ್ಷ ಮೆಟ್ರಿಕ್ ಟನ್ ಅಕ್ಕಿ ಮಾರುಕಟ್ಟೆಗೆ ಬರಲಿದೆ ಎಂದು ಅಂದಾಜಿಸಲಾಗಿದ್ದು, ಇದರಿಂದ ಅಕ್ಕಿ ಸಂಗ್ರಹಕ್ಕೆ ಸ್ಥಳವಿಲ್ಲದೆ ರಾಜ್ಯ ತೀವ್ರ ಸಂಕಷ್ಟಕ್ಕೆ ಸಿಲುಕುವ ಭೀತಿ ವ್ಯಕ್ತವಾಗಿದೆ. ರೈತರು ಬೆಳೆದ ಹೈಬ್ರಿಡ್ ತಳಿಯ ಅಕ್ಕಿಯಲ್ಲಿ ಶೇಕಡ ನಲವತ್ತೈದರವರೆಗೂ ಮುರಿದ ಧಾನ್ಯಗಳು ಬರುತ್ತವೆ. ಆದರೆ ನಾವು ಮಾರಾಟ ಮಾಡುವಾಗ ಎಫ್ಸಿಐನ ಮಾನದಂಡಗಳ ಪ್ರಕಾರ ಶೇಕಡ ಅರವತ್ತಾರರಷ್ಟು ಉತ್ತಮ ಧಾನ್ಯಗಳನ್ನು ನೀಡಬೇಕು. ಹಾಗಾಗಿ ನಾವು ಸ್ವಂತ ವೆಚ್ಚದಲ್ಲಿ ಅಕ್ಕಿ ಖರೀದಿಸಿ ನಷ್ಟವನ್ನು ಭರಿಸಬೇಕಾದ ಪರಿಸ್ಥಿತಿ ಬರುತ್ತದೆ. ಇದು ನ್ಯಾಯವಲ್ಲ ಎಂದು ಪಂಜಾಬ್ ರೈಸ್ ಇಂಡಸ್ಟ್ರೀಸ್ ಅಸೋಸಿಯೇಷನ್ನವರು ಹೇಳಿದ್ದಾರೆ. ಅದಲ್ಲದೆ ಕಳೆದ ವರ್ಷದ ನಾಲ್ಕು ಲಕ್ಷ ಟನ್ ಅಕ್ಕಿ ಇನ್ನೂ ಮಿಲ್ಗಳಲ್ಲಿ ಬಾಕಿ ಉಳಿದಿದೆ. ಇನ್ನು ಈಗ ಹೊಸದಾಗಿ ಬರುವ ಅಕ್ಕಿಯನ್ನು ಎಲ್ಲಿ ಸಂಗ್ರಹಿಸುವುದು ಎಂದು ಸರ್ಕಾರವನ್ನು ಪ್ರಶ್ನಿಸಿದ್ದಾರೆ. ಈಗಾಗಲೇ ಮಾಜ, ದೋಹಾಬಾ ಹಾಗೂ ಮಾಲ್ವಾ ಪ್ರದೇಶಗಳ ರೈತರು ಹೆಚ್ಚಿನ ಉತ್ಪಾದನೆಯ ನಿರೀಕ್ಷೆಯಿಂದ ಹೈಬ್ರಿಡ್ ತಳಿಗಳನ್ನು ವ್ಯಾಪಕವಾಗಿ ಬೆಳೆದಿದ್ದು, ಮಿಲ್ ಮಾಲೀಕರ ಈ ನಿರ್ಧಾರದಿಂದ ಆತಂಕಕ್ಕೆ ಒಳಗಾಗಿದ್ದಾರೆ.
ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ವಿಮೆ ಪಾವತಿ ಮೊದಲನೇ ಸ್ಥಾನದಲ್ಲಿ ಮಹಾರಾಷ್ಟ್ರ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರವರೆಗಿನ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯ ವಿಮೆ ಪಾವತಿಯ ಅಂಕಿಅಂಶಗಳು ಹೊರಬಂದಿದ್ದು, ಮಹಾರಾಷ್ಟ್ರ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಈ ಯೋಜನೆಯಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಖಾರಿಫ್ವರೆಗೆ ಒಟ್ಟು ನಲವತ್ತೇಳು ಸಾವಿರದ ಆರುನೂರ ಎರಡು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಮೊದಲನೇ ಸ್ಥಾನದಲ್ಲಿರುವ ಮಹಾರಾಷ್ಟ್ರದ ಎರಡು ಕೋಟಿ ಎಂಬತ್ಮೂರು ಲಕ್ಷ ರೈತರ ಅರ್ಜಿಗಳಿಗೆ ಇಲ್ಲಿಯವರೆಗೆ ಒಟ್ಟು ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ನೀಡಲಾಗಿದೆ. ಎರಡನೇ ಸ್ಥಾನದಲ್ಲಿರುವ ರಾಜಸ್ಥಾನಕ್ಕೆ ಎಂಟು ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿಗಳ ಪರಿಹಾರ ನೀಡುವ ಮೂಲಕ ಎರಡು ಕೋಟಿ ಇಪ್ಪತ್ತೇಳು ಲಕ್ಷ ಅರ್ಜಿಗಳನ್ನು ಇತ್ಯರ್ಥಪಡಿಸಲಾಗಿದೆ. ಕರ್ನಾಟಕವು ಈ ಪಟ್ಟಿಯಲ್ಲಿ ಮೂರನೇ ಸ್ಥಾನ ಪಡೆದಿದ್ದು, ಆರು ಸಾವಿರದ ಎಂಟುನೂರ ನಲವತ್ತೈದು ಕೋಟಿ ರೂಪಾಯಿಗಳನ್ನು ನೀಡುವ ಮೂಲಕ ರಾಜ್ಯದ ಐವತ್ತೆರಡು ಲಕ್ಷ ರೈತರ ಅರ್ಜಿಗಳಿಗೆ ಪರಿಹಾರ ನೀಡಲಾಗಿದೆ. ಈ ಪಟ್ಟಿಯಲ್ಲಿ ಹರಿಯಾಣ ಮತ್ತು ಮಧ್ಯಪ್ರದೇಶ ರಾಜ್ಯಗಳು ಕ್ರಮವಾಗಿ ನಾಲ್ಕು ಮತ್ತು ಐದನೇ ಸ್ಥಾನದಲ್ಲಿವೆ. ನಾಲ್ಕು ಲಕ್ಷ ಅರವತ್ಮೂರು ಸಾವಿರ ಅರ್ಜಿಗಳೊಂದಿಗೆ ಏಳ್ನೂರ ಎಂಟು ಕೋಟಿ ರೂಪಾಯಿಗಳನ್ನು ಪಡೆದ ಉತ್ತರಾಖಂಡ ರಾಜ್ಯವು ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಮಹಾರಾಷ್ಟ್ರದ ವಿದರ್ಭ ಪ್ರದೇಶವು ಹೆಚ್ಚಿನ ಹವಾಮಾನ ವೈಪರೀತ್ಯಗಳಿಗೆ ಮತ್ತು ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಘೋಷಿಸಿದ ಒಂದು ರೂಪಾಯಿ ಬೆಳೆ ವಿಮೆ ಯೋಜನೆಯು ರಾಜ್ಯವು ಭಾರೀ ನೋಂದಣಿ ಮತ್ತು ಅತಿ ಹೆಚ್ಚು ಪರಿಹಾರ ವಿತರಣೆಯಾಗಲು ಕಾರಣವಾಗಿದೆ ಎಂದು ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಕಲಬುರಗಿಯಲ್ಲಿ ಗೊಬ್ಬರದ ಹೆಸರಿನಲ್ಲಿ ರೈತರಿಗೆ ಮಣ್ಣು ಮಿಶ್ರಿತ ಗೊಬ್ಬರ ಮಾರಾಟ. ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಕಳಪೆ ಗೊಬ್ಬರ ಮತ್ತು ನಕಲಿ ಗೊಬ್ಬರಗಳ ಮಾರಾಟದ ಬಗ್ಗೆ ಈ ಹಿಂದೆ ನಾವು ವರದಿ ಮಾಡಿದ್ದೆವು. ಇದೀಗ ಅಂತಹದೇ ಇನ್ನೊಂದು ಪ್ರಕರಣ ಕಲಬುರಗಿ ಜಿಲ್ಲೆಯಲ್ಲಿ ಕಂಡುಬಂದಿದೆ. ಜಿಲ್ಲೆಯ ಜೇವರ್ಗಿ, ಅಫ್ಜಲ್ಪುರ ಮತ್ತು ಯಡ್ರಾಮಿ ತಾಲೂಕುಗಳಲ್ಲಿ ರೈತರಿಗೆ ನೀಡಲಾಗುತ್ತಿರುವ ಗೊಬ್ಬರದ ಚೀಲಗಳಲ್ಲಿ ಸುಮಾರು ಎಂಬತ್ತು ಪ್ರತಿಶತದಷ್ಟು ಒಣ ಮಣ್ಣು ಇದ್ದು ಅತಿ ಕಡಿಮೆ ಪೋಷಕಾಂಶ ಮಾತ್ರ ಇದೆ ಎಂದು ಕನ್ನಡ ರಾಜ್ಯ ರೈತ ಸಂಘ ಆರೋಪಿಸಿದೆ. ಅದಲ್ಲದೆ ಪತ್ರಕರ್ತರ ಸಮ್ಮುಖದಲ್ಲೇ ಗೊಬ್ಬರದ ಚೀಲಗಳನ್ನು ಬಿಚ್ಚಿ ಅದರೊಳಗಿನ ಮಣ್ಣನ್ನು ತೋರಿಸಿದ ಅವರು, ರೈತರು ತಾವು ಕಷ್ಟಪಟ್ಟು ಗಳಿಸಿದ ಮತ್ತು ಹೆಚ್ಚು ಬಡ್ಡಿ ದರದಲ್ಲಿ ಹಣ ತಂದು ಕೃಷಿ ಮಾಡುತ್ತಿದ್ದು ಅವರಿಗೆ ಇಂತಹ ಕಳಪೆ ಗೊಬ್ಬರಗಳನ್ನು ಒದಗಿಸಲಾಗುತ್ತಿದೆ ಎಂದರು. ಇದರ ಬಗ್ಗೆ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಿದರೂ ಸಹ ಏನೂ ಪ್ರಯೋಜನವಾಗಿಲ್ಲ. ಅವರ ಸಹಕಾರದಿಂದಲೇ ಖದೀಮರು ಇಂತಹ ಕಳಪೆ ಗೊಬ್ಬರಗಳನ್ನು ಮಾರುತ್ತಿದ್ದಾರೆ ಎಂದು ಆರೋಪಿಸಿದರು. ಜಿಲ್ಲೆಯ ಆರು ಕೃಷಿ ಆಧಾರಿತ ಕಂಪನಿಗಳು ಈ ಮಿಶ್ರಣದ ವಹಿವಾಟಿನಲ್ಲಿ ತೊಡಗಿದ್ದು, ನಾಲ್ಕು ಕಂಪನಿಗಳು ಕೀಟನಾಶಕಗಳಲ್ಲೂ ಸಹ ಅಕ್ರಮ ಮಿಶ್ರಣ ನಡೆಸುತ್ತಿವೆ ಎಂದು ಆರೋಪಿಸಿದರು. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರಿಗೆ ದೂರು ಸಲ್ಲಿಸಿದ್ದು, ಈ ಕೂಡಲೇ ಇಂತಹವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಇದರ ವಿರುದ್ಧ ಆಂದೋಲನ ಶುರು ಮಾಡುವುದಾಗಿ ಎಚ್ಚರಿಸಿದರು. ಇದೀಗ ಒಂದು ವಾಣಿಜ್ಯ ವಿರಾಮ.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ, ಇಲ್ಲ ಭಾರಲೋಹ ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
Shramajeevi ಫಾರ್ಮ್ ಟಿವಿಯಿಂದ ಜಸ್ಟ್ ಸೀಡ್ಸ್ ಕೈತೋಟ, ಸ್ವಂತಕ್ಕೆ ಬೆಳೆ ಮತ್ತು ತಾರಸಿ ತೋಟಗಳಿಗೆ ತರಕಾರಿ ಮತ್ತು ಹೂ ಬೀಜಗಳು. ಐಐಎಚ್ಆರ್ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಅಧಿಕ ಇಳುವರಿಯ ಸುಧಾರಿತ ತಳಿ ಹಾಗೂ ಹೈಬ್ರಿಡ್ ಬೀಜಗಳು ಐವತ್ತು ರೂಪಾಯಿ ಚಿಕ್ಕ ಪ್ಯಾಕೆಟ್ನಲ್ಲಿ. ಯುಪಿಐ ಮೂಲಕ ಹಣ ಪಾವತಿಸಿದರೆ ಅಂಚೆ ಮೂಲಕ ಬೀಜ ನಿಮ್ಮ ಮನೆ ಬಾಗಿಲಿಗೆ. ಅಧಿಕೃತ ತಳಿಗಳ ನಿಜ ಬೀಜಗಳು. ಫಾರ್ಮ್ ಟಿವಿಯ ಮೊಳಕೆ ಗ್ಯಾರಂಟಿ. Just seeds.
ರೈತ ಬಾಂಧವರ ಸೇವೆಗೆ ಫಾರಂ ಟಿವಿಯ ಮತ್ತೊಂದು ಹೆಜ್ಜೆ. ಅತ್ಯುತ್ತಮ ಲ್ಯಾಬ್ ಮತ್ತು ನರ್ಸರಿಯ ಟಿಶ್ಯೂ ಕಲ್ಚರ್ ಮತ್ತು ಬೀಜ ಗಿಡಗಳು, ಗುಗಳೆ ಬಯೋಟೆಕ್ನ ಜಿನೀನ್ ಮತ್ತು ಏಲಕ್ಕಿ ಬಾಳೆ ಟಿಸಿ ಗಿಡಗಳು, ರೋಗರಹಿತ ದಾಳಿಂಬೆ ಮತ್ತು ಶೀಘ್ರ ಬೆಳೆಯುವ ತೇಗದ ಟಿಶ್ಯೂ ಕಲ್ಚರ್ ಗಿಡಗಳು, Taiwan red lady, hybrid F one ಮತ್ತು ನಂಬರ್ ಫಿಫ್ಟೀನ್ ಪಪಾಯ ಬೀಜ ಗಿಡಗಳು. ಇಂದೇ ಕರೆ ಮಾಡಿ ಗಿಡ ಕಾಯ್ದಿರಿಸಿ. FarmTV ವೀಕ್ಷಕ ರೈತರ ಬೆಳೆ ರಕ್ಷಣೆ ಈಗ ಹಿಂದೆಂದಿಗಿಂತ ಸುಲಭ, ಸರಳ, ಸುರಕ್ಷಿತ. ಶ್ರಮಜೀವಿಯಿಂದ ಸೂಕ್ಷ್ಮ ಪೋಷಕಾಂಶ, ಸೂಕ್ಷ್ಮಾಣುಜೀವಿ ಮತ್ತು ಬೇರುವರ್ಧಕಗಳು. ಕಾಳುಮೆಣಸು ಸೊರಗು ರೋಗ ತಡೆಗೆ ಟ್ರೈಕೋಡರ್ಮಾ ಸೂಡೋಮೋನಾಸ್. ಸಮೃದ್ಧ ಬೆಳವಣಿಗೆ, ರೋಗ ನಿರೋಧಕ ಶಕ್ತಿಗೆ ಐಐಎಸ್ಆರ್ ಪೆಪ್ಪರ್ ಸ್ಪೆಷಲ್. ಕೋಕೋ ಗಿಡಗಳ ಆರೋಗ್ಯಕ್ಕೆ ಜಿಂಕ್ ಸಲ್ಫೇಟ್ ಮತ್ತು ಫೆರಸ್ ಸಲ್ಫೇಟ್. ಅಡಿಕೆ ಹಿಡಿಮುಂಡಿಗೆ ನಿರ್ವಹಣೆಗೆ ರೂಟ್ ಪವರ್, ಜಿಂಕ್ ಮತ್ತು ಬೋರಾನ್. ಖಚಿತ ಗುಣಮಟ್ಟ, ಪ್ರಾಮಾಣಿಕ ಬೆಲೆ, ನಿರಂತರ ಸಲಹಾ ಸೇವೆ. ನಮ್ಮಿಂದಲೇ ಖರೀದಿಸಿ, ನಮ್ಮ ಬದ್ಧತೆಯ ಸೇವೆಗೆ ಬೆಂಬಲ ನೀಡಿ.
ವಿರಾಮದ ನಂತರ ಕೃಷಿ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಉತ್ತರ ಭಾರತದ ಬಳಿಕ ದಕ್ಷಿಣ ಭಾರತದ ಹತ್ತಿ ಬೆಳೆಗೆ ಸಂಕಷ್ಟ, ಆತಂಕದಲ್ಲಿ ರೈತರು. ಈ ಹಿಂದೆ ಉತ್ತರ ಭಾರತದ ಹತ್ತಿ ಬೆಳೆಯ ರೈತರು ಹವಾಮಾನ ವೈಪರೀತ್ಯದಿಂದ ಹೆಚ್ಚಾದ ರಸಹೀರುವ ಕೀಟಗಳ ಸಮಸ್ಯೆಗೆ ಸಿಲುಕಿ ಹೈರಾಣಾಗಿದ್ದರು. ಇದೀಗ ಇಂತಹದೇ ಸಮಸ್ಯೆ ದಕ್ಷಿಣ ಭಾರತದ ಹತ್ತಿ ಬೆಳೆಗಾರರಿಗೆ ಎದುರಾಗಿದೆ. ಆಗಸ್ಟ್ನಲ್ಲಿ ಮುಂದುವರೆದ ಮುಂಗಾರು ಮತ್ತು ಹೆಚ್ಚಿದ ತೇವಾಂಶ ಮತ್ತು ಆರ್ದ್ರತೆ ಆಂಧ್ರಪ್ರದೇಶದ ಹತ್ತಿ ಹೊಲಗಳಲ್ಲಿ ಕಾಯಿಕೊಳೆ ರೋಗವನ್ನು ಹೆಚ್ಚಿಸಿದೆ. ಕೃಷಿ ತಜ್ಞರ ಪ್ರಕಾರ ರೋಗದ ಉಲ್ಬಣತೆಯು ಕಳೆದ ಹಲವು ವರ್ಷಗಳಿಗೆ ಹೋಲಿಸಿದಾಗ ತೀವ್ರವಾಗಿದ್ದು, ಇಳುವರಿಯ ಮೇಲೆ ಹೆಚ್ಚಿನ ಪರಿಣಾಮ ಬೀರುವ ಆತಂಕ ಎದುರಾಗಿದೆ. ಭಾರತೀಯ ಹತ್ತಿ ಸಂಶೋಧನಾ ಸಂಸ್ಥೆ ನಿರ್ದೇಶಿಸಿರುವ ಸಮಗ್ರ ಪೀಡೆ ನಿರ್ವಹಣಾ ಕ್ರಮಗಳನ್ನು ಅನುಸರಿಸುವಂತೆ ಕೃಷಿ ವಿಜ್ಞಾನಿಗಳು ರೈತರಿಗೆ ಸಲಹೆ ನೀಡಿದ್ದಾರೆ. ಸೌತ್ ಏಷ್ಯಾ ಬಯೋಟೆಕ್ನಾಲಜಿ ಸೆಂಟರ್ ಮತ್ತು ಬನವಾಸಿಯ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಈ ರೋಗದ ಸಮೀಕ್ಷೆ ನಡೆಸಿದ್ದು, ಕರ್ನೂಲು ಮತ್ತು ರಾಯಲಸೀಮೆಯ ಜಿಲ್ಲೆಗಳಲ್ಲಿ ರೋಗವು ಹೆಚ್ಚಾಗಿ ವ್ಯಾಪಿಸಿದ್ದು, ದಶಕದಲ್ಲಿ ಇದೇ ಮೊದಲ ಬಾರಿಗೆ ತೀವ್ರ ಆರ್ಥಿಕ ಹಾನಿ ಮಾಡಲಿದೆ ಎಂದು ತಿಳಿಸಿದ್ದಾರೆ. ಆಂಧ್ರಪ್ರದೇಶವು ದೇಶದ ಒಟ್ಟು ಹತ್ತಿ ಉತ್ಪಾದನೆಯಲ್ಲಿ ಸುಮಾರು ಹತ್ತು ಪ್ರತಿಶತದಷ್ಟು ಕೊಡುಗೆ ನೀಡುತ್ತಿದೆ. ಈಗಾಗಲೇ ಭಾರತದ ಹತ್ತಿ ಉತ್ಪಾದನೆ ಕುಸಿಯುತ್ತಿದ್ದು, ಈ ಕಾಯಿಕೊಳೆ ರೋಗ ಮತ್ತಷ್ಟು ಉತ್ಪಾದನಾ ಕುಸಿತದ ಭೀತಿಯನ್ನುಂಟು ಮಾಡಿದೆ. ಮುಕ್ತ ವ್ಯಾಪಾರದ ಲಾಭ ಪಡೆದುಕೊಂಡು ರಫ್ತನ್ನು ಹೆಚ್ಚಿಸಲು ಕರೆ ಕೊಟ್ಟ ಕೇಂದ್ರ ವಾಣಿಜ್ಯ ಸಚಿವರು. ಭಾರತ ಹಲವು ದೇಶಗಳೊಂದಿಗೆ ಮಾಡಿಕೊಂಡಿರುವ ಮುಕ್ತ ವ್ಯಾಪಾರ ನೀತಿಯ ಲಾಭಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಚಹಾ, ಕಾಫಿ ಮತ್ತು ರಬ್ಬರ್ನಂತಹ ತೋಟದ ಬೆಳೆಗಾರರಿಗೆ ವಾಣಿಜ್ಯ ಸಚಿವರಾದ ಪಿಯೂಷ್ ಗೋಯಲ್ ಅವರು ಕರೆ ಕೊಟ್ಟರು. ಭಾರತವು ಇತ್ತೀಚೆಗೆ ಯುಎಇ, ಆಸ್ಟ್ರೇಲಿಯಾ ಮತ್ತು ಮಾರಿಷಿಯಸ್ ಜೊತೆಗೆ ಮುಕ್ತ ವ್ಯಾಪಾರದ ಒಪ್ಪಂದಗಳನ್ನು ಜಾರಿಗೊಳಿಸಿದ್ದು, ಅದರ ಸದುಪಯೋಗವನ್ನು ಪಡೆಯಲು ತಿಳಿಸಿದರು. ದೆಹಲಿಯಲ್ಲಿ ನಡೆದ ವಿವಿಧ ತೋಟದ ಬೆಳೆಗಳ ಕಾರ್ಯಕ್ಷಮತೆಯ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಮಸಾಲೆ, ಚಹಾ, ಕಾಫಿ, ರಬ್ಬರ್ ಮತ್ತು ಅರಿಶಿಣ ಮಂಡಳಿಗಳಿಗೆ ತಮ್ಮ ಭೌಗೋಳಿಕ ಸೂಚ್ಯಂಕ ಉತ್ಪನ್ನಗಳನ್ನು ಭಾರತ ಎಂಬ ಪದವನ್ನು ಅವರ ಲೋಗೋದಲ್ಲಿ ಸೇರಿಸಿ ಪ್ರಚಾರ ಮಾಡುವಂತೆ ನಿರ್ದೇಶಿಸಿದ್ದಾರೆ. ಅದಲ್ಲದೆ ಅಟಲ್ ಇನೋವೇಷನ್ ಯೋಜನೆ ಅಡಿಯಲ್ಲಿ ಎಲ್ಲಾ ಮಂಡಳಿಗಳಿಗೂ ಹೊಸ ಸ್ಟಾರ್ಟ್ಅಪ್ಗಳನ್ನು ಉತ್ತೇಜಿಸಲು ಸಂಶೋಧನೆ ಮತ್ತು ತರಬೇತಿಗಾಗಿ ವಿಶೇಷ ಕೇಂದ್ರಗಳನ್ನು ಸ್ಥಾಪಿಸಲು ಕರೆ ಕೊಟ್ಟರು. ಚೀನಾದ ಸೋಯಾಬೀನ್ ಎಣ್ಣೆಯ ಆಮದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿದ ಭಾರತ. ನಿನ್ನೆಯಷ್ಟೇ ನಾವು ಭಾರತ ರಿಯಾಯಿತಿ ದರದಲ್ಲಿ ಕೊಲಂಬಿಯಾ ಮತ್ತು ಗ್ವಾಟೆಮಾಲಾಗಳಿಂದ ತಾಳೆ ಎಣ್ಣೆಯನ್ನು ಆಮದು ಮಾಡಿಕೊಳ್ಳಲಿರುವ ಬಗ್ಗೆ ವರದಿ ಮಾಡಿದ್ದೆವು. ಇದೀಗ ಭಾರತ ಚೀನಾದ ಸೋಯಾ ಎಣ್ಣೆಯ ಆಮದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿ ಅರ್ಜೆಂಟೀನಾದಿಂದ ಕೊಳ್ಳಲು ಮುಂದಾಗಿದೆ. ಅರ್ಜೆಂಟೀನಾ ಭಾರತಕ್ಕೆ ಸೋಯಾ ಎಣ್ಣೆಯನ್ನು ರಫ್ತು ಮಾಡುವ ಪ್ರಮುಖ ದೇಶ. ನಾವು ನಮ್ಮ ಬಳಕೆಯ ಶೇಕಡ ಅರವತ್ತೈದರಷ್ಟು ಸೋಯಾ ಎಣ್ಣೆಯನ್ನು ಅಲ್ಲಿಂದಲೇ ಆಮದು ಮಾಡಿಕೊಳ್ಳುತ್ತಿದ್ದೆವು. ಆದರೆ ಇತ್ತೀಚೆಗೆ ಭಾರತ ಕಡಿಮೆ ಬೆಲೆಗೆ ಚೀನಾದಿಂದ ಆಮದು ಮಾಡಿಕೊಳ್ಳಲು ನಿರ್ಧರಿಸಿತ್ತು. ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಟನ್ನಷ್ಟು ಎಣ್ಣೆಯನ್ನು ಆಮದು ಮಾಡಿಕೊಳ್ಳುವ ಗುರಿಯನ್ನು ಹೊಂದಿತ್ತು. ಆದರೆ ಚೀನಾದ ರಫ್ತುದಾರರು ಇದರ ಕುರಿತಾಗಿ ಉತ್ಸಾಹವನ್ನು ತೋರುತ್ತಿಲ್ಲ. ಇದೇ ಸಮಯಕ್ಕೆ ಅರ್ಜೆಂಟೀನಾ ಮತ್ತೆ ಕಡಿಮೆ ಬೆಲೆಗೆ ತನ್ನ ಎಣ್ಣೆಯನ್ನು ಮಾರಲು ಮುಂದಾಗಿದ್ದು, ಭಾರತದ ವ್ಯಾಪಾರಿಗಳು ಚೀನಾವನ್ನು ಬಿಟ್ಟು ಅರ್ಜೆಂಟೀನಾದತ್ತ ಮುಖ ಮಾಡಿದ್ದಾರೆ. ಇದೀಗ ಮುಂದಿನ ತಿಂಗಳಿಂದ ಭಾರತದಲ್ಲಿ ಹಬ್ಬಗಳ ಪರ್ವ ಶುರುವಾಗಲಿದ್ದು, ಭಾರತೀಯ ವ್ಯಾಪಾರಿಗಳು ಸಾಧ್ಯವಾದಷ್ಟು ಕಡಿಮೆ ಬೆಲೆಗೆ ಎಣ್ಣೆ ಸಿಗುವ ದೇಶಗಳಿಂದ ಖರೀದಿಸಲು ಮುಂದಾಗಿದ್ದಾರೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ FarmTV. ನಮಸ್ಕಾರ.